ಗುರುಗಳೇ, ನೀವು ಲಾಸ್ಟ್ ಎಪಿಸೋಡಲ್ಲಿ ಹಲಸಿನ ಮರಕ್ಕೆ ಸಂಬಂಧಪಟ್ಟಂತೆ ಈ kayakalpa siddi ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಡೀಟೇಲಾಗಿ ತಿಳಿಸಿದ್ರ.
ಹ್ಞೂ
ಮುಂದೆ ಬೇರೆ ವಿಚಾರ, ಇನ್ನೊಂದು ಗಿಡಮೂಲಿಕೆ ಅದ್ರ ಬಗ್ಗೆ ತಿಳಿಸ್ತೀನಿ, ಅದರಲ್ಲೂ ಮಾಡ್ಬೋದು ಅಂತ.
ಹ್ಞೂ ಇನ್ನು ಮುಂದೆ ಬರುವಂಥದ್ದು bilwapathre ಗಿಡ.
bilwapathre ಎಲ್ಲ ಕಡೆ ಸಿಗುತ್ತೆ.
ಹಾಂ, ಅದು bilwapathre ಅದು ಎಲ್ಲ ಕಡೆ ಸಿಗುತ್ತೆ.
ಓಕೆ, ಹೌದು.
ಅದನ್ನು bilwapathre ಗಿಡಕ್ಕೆ ಸಂಬಂಧಪಟ್ಟದ್ದನ್ನು ಕಾಯಕಲ್ಪದ ಚಿಕಿತ್ಸೆ ಮಾಡ್ಕೋಬೇಕಂದ್ರೆ ಅದು ಸಹಿತ ಆ ಗಿಡನೂ ಜನಸಂಪರ್ಕದಿಂದ ದೂರ ಬೆಳೆದಿರ್ಬೇಕು.
ಹ್ಞೂ
ದೊಡ್ಡ ದೊಡ್ಡ ಗುಡ್ಡದಾಗ ಪರ್ವತದಾಗ ಬೆಳೆದಿರ್ಬೇಕು.
ಹಾಂ ಹಾಂ
ಒಟ್ಟಿನೊಳಗೆ ಜನಸಂಪರ್ಕದೊಳಗೆ ಇರುವಂಥ ಗಿಡದಾಗ ಶಕ್ತಿ ಇರೋದಿಲ್ಲ.
ಹಾಂ
ಜನಸಂಪರ್ಕ ಬಿಟ್ಟಿರ್ತಾವಲ್ಲ, ಅದರಲ್ಲಿ ಶಕ್ತಿ ಹೆಚ್ಚಿರುತ್ತೆ.
ಹ್ಞೂ ಹ್ಞೂ
ಅಂಥದನ್ನು ಹುಡುಕಿ ಮಾಡ್ಬೇಕು ಇವನ್ನ. ಅದನ್ನು ಹೋಗಿ ಅದಕ್ಕೆ ಆಮಂತ್ರಣ ಕೊಟ್ಟು ಒಂದು ಚಲೋ ದಿನ ನೋಡಿ ಆಮಂತ್ರಣ ಕೊಟ್ಟು ಬೆಳೆ ಅದಕ್ಕೆ ನೆರಳು ಬೀಳಲಾರ್ದಂಗೆ ಅದ್ರ ವಿಧಿವಿಧಾನ ಹಲಸಿನ ಕಲ್ಪದಾಗ ಹೇಳೀನಿ ನಾನು ಹೆಂಗೆ ಮಾಡ್ಬೇಕಂತೇಳಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಅದನ್ನು ನೋಡ್ಕೊಂಡ್ರೆ ಗೊತ್ತಾಗತ್ತೆ. ತಿರ್ಗಾ ಮರ್ಗ ಅವನ್ನ ಹೇಳೋಕ್ಕಾಗೋದಿಲ್ಲ.
ಸರಿ.
ಆಮೇಲೆ ಬೆಳಗಿನ ಟೈಮು ಮತ್ತು ನೆರಳು ಬೀಳಲಾರ್ದಂಗೆ ಅದಕ್ಕೆಲ್ಲ ಪೂಜೆ ಮಾಡಿ, ಪೂಜೆ ಮಾಡ್ಬೇಕಾದ್ರೆ ಮುಟ್ಟಂಗಿಲ್ಲ, ದೂರದಿಂದನೇ ಹಿಂಗೆ ಪ್ರೋಕ್ಷಣೆ ಮಾಡ್ಬೇಕು ಅವನ್ನ.
ಹ್ಞೂ ಹ್ಞೂ
ವಿಭೂತಿ ಕುಂಕುಮ ದೂರದಿಂದ ಪ್ರೋಕ್ಷಣೆ ಮಾಡಿ ಒಂದು ಕಾಯಿ ಹೊಡೆದು ದೂರದಿಂದನೇ ಊದಿನ ಕಡ್ಡಿ ಬೆಳಗ್ಗೆ ಅಲ್ಲೇ ನಮಸ್ಕಾರ ಮಾಡಿ ಗಿಡ ಮುಟ್ಟಬಾರ್ದು.
ಓಕೆ. ಹ್ಞೂ ಹಾಂ, ಅದರ ಪವಿತ್ರತೆ ಕಳ್ಕೊಂತು, ಶಕ್ತಿ ಕಳ್ಕೊಂತು.
ಗಿಡ ಮುಟ್ಟಿದ್ರೆ ಹೋತು ಹೋತು ಅದು ಶಕ್ತಿ ಬರೋದೇ ಇಲ್ಲ ಇವ್ರು ಕೂಡ. ಗಿಡ ಮುಟ್ಟಿದ್ನಾರು ಮುಗೀತು.
ಹಾಂ, ದೂರದಿಂದನೇ ಏನು ಬೇಕೋ ಹಾಕಬೇಕು.
ಹಾಂ, ಅಷ್ಟ ದೂರದಿಂದನೇ ಹಂಗೆ.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ನಮಸ್ಕಾರ ಮಾಡಿ ಅದನ್ನು ತಗೊಂಡು ಅದನ್ನು ಬೇರು ಕೀಳ್ಬೇಕಂತ ಹೇಳ್ತೈತಿ.
ಹ್ಞೂ ಹ್ಞೂ
ಅದನ್ನು ಮುಂಚಿನ ವಿಡಿಯೋದೊಳಗೆ ಹೇಳ್ಬೇಕಾಗಿತ್ತು, ಇರಲಿ ಈಗ ಈ ವಿಡಿಯೋದಾಗ ಹೇಳೋಣ. ಅದನ್ನು ಅದನ್ನು ಕೂಡ ನೋಡಿದವ್ರಿಗೆ ಅರ್ಥ ಆಗತ್ತದ.
ಸರಿ. ಓಕೆ.
ಅದರ ತೊಗಟಿ, ಎಲೆ ಮತ್ತು ಹೂವು, ಏನು ಕಾಯಿ ಅಥವಾ ಹಣ್ಣು, ಬೀಜ ಅಂತೂ ಅದ್ರಾಗ ಇರ್ತಾವೆ.
ಹ್ಞೂ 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 ಇರ್ತವೆ.
ಏನು ಬೇರು ತೊಕ್ಕೋಬೇಕಂತ ಹೇಳಿರ್ತಾರೆ.
ಹ್ಞೂ
ಬೇರು ಉತ್ತರ ದಿಕ್ಕಿಗೆ ಹರಿದದ್ದು ಇಲ್ಲ ಪೂರ್ವ ದಿಕ್ಕಿಗೆ ಹರಿದ ಬೇರನ್ನ ಕಿತ್ಕೋಬೇಕು.
ಉತ್ತರ ಇಲ್ಲ ಪೂರ್ವಕ್ಕೆ.
ಹರಿದದ್ದು ಬೇರು ಎಲ್ಲವೂ ಬೇರು ಕಿತ್ಕೊಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಅಂದ್ರೆ ಅದ್ರೊಳಗೆ ಆ ದೈವ ಶಕ್ತಿ ಆ ಟೈಮ್ನಾಗ ವಾಸ ಮಾಡಿರುತ್ತೆ.
ಹ್ಞೂ
ಅದಕ್ಕೆ ಆಮಂತ್ರಣ ಕೊಟ್ಟು ನಿಂದು ಎಲ್ಲ ಶಕ್ತಿಗಳು ಕೂಡ ನೀನು ತಯಾರಾಗಿ ನಿಲ್ಲು, ಸಿದ್ಧವಾಗಿ ನಿಲ್ಲು ಅಂತ ಹೇಳ್ಬೇಕು.
ಹ್ಞೂ ಹ್ಞೂ
ಹೇಳಿದಾಗ ಅದು ಶಕ್ತಿನೆಲ್ಲ ಒಂದು ಗೂಡಿಸ್ಕೊಂಡು ನಿಲ್ತತ್ತೆ.
ಹ್ಞೂ
ಇದನ್ನು ಹೇಳಿ ಆಮಂತ್ರಣ ಕೊಟ್ಟು ಮಂತ್ರ ಹೇಳಿ ಇವನು ಮಾಡ್ಕೊಂಬರ್ತಾರೆ.
ಹ್ಞೂ
ಇಲ್ಲೇ ಬೇರು ಕಟ್ ಮಾಡ್ಬೇಕಾದ್ರೆ ಹೇಳಿದ್ನಲ್ಲ, ಉಗುರು ಹತ್ತಬಾರ್ದು, ಕಿರ್ಬಳ್ಳು ಹತ್ತಬಾರ್ದು.
ಹೌದು. ಹ್ಞೂ
ಆ ಲೆಕ್ಕದೊಳಗೆ ಅದನ್ನು ತಂದ್ರೆ ಅದು ಕೆಲಸ ಮಾಡುತ್ತೆ. ಉಗುರು ಟಚ್ ಆದ್ರೆ ಕೆಲಸ ಮಾಡಲ್ಲ, ಕಿರ್ಬಳ್ಳು ಟಚ್ ಆದ್ರೆ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ
ಅದು ಟಚ್ ಆದ್ರೆ ಅದಕ್ಕೆ ಒಂದು ಶಾಪ್ ಐತಲ್ಲ, ಅದು ಶಾಪ್ ಎದ್ದು ಕುಂದಿರ್ತೈತಿ, ಇವ್ರಿಗೆ ಕೆಲಸ ಆಗೋದಿಲ್ಲ.
ಹ್ಞೂ
ಔಷಧಿಯಾಗಿ ಕೆಲಸ ಮಾಡುತ್ತೆ, ಇವ್ರಿಗೆ ಸಿದ್ಧಿಪ್ರದವಾಗಿ ಅದು ಕೆಲಸ ಮಾಡೋದಿಲ್ಲ.
ಹ್ಞೂ ಓಕೆ.
ಆದ್ರೆ ಇವ್ರಿಗೆ ಸಿದ್ಧಿ ಕೊಡಂಗಿಲ್ಲ ಏನೋ ಅದು.
ಹಾಂ,
ಹ್ಞೂ ಈಗ ಸದ್ಯ ನಾ ಹೇಳ್ಬೇಕಾದ್ರೆ ಬಿಲ್ಪತ್ರಿಕಾಯಿ ಇದೆ, ಬಿಲ್ಪತ್ರೆ ಗಿಡದ್ದು.
ಬಿಲ್ಪತ್ರಕ ಗಿಡದ್ದು.
ಈಗ ಅದರೊಳಗೆ
ಇದು ಕೂಡ ಹನ್ನೆರಡು ವರ್ಷದ ಮೇಲೆ ಇರೋ ಗಿಡ.
ಅವು ಗಿಡ ಎಲ್ಲ ಗಿಡಗಳು ಹನ್ನೆರಡು ವರ್ಷದ ಮೇಲೆ ಇರ್ಬೇಕು.
ಸರಿ.
ಬಳ್ಳಿ ಆದ್ರೆ ಮೂರು ವರ್ಷದ ಮೇಲೆ ಇದು.
ಹ್ಞೂ ಹ್ಞೂ
ಇದು ಏನು ಅಂದ್ರೆ ಬಿಲ್ಪತ್ರೆ, ಇದು ಬಿಲ್ಪತ್ರಿಕಾಯಿ ಗಿಡದ್ದು ಪಂಚಾಂಗಗಳಂದ್ರೆ ಇವಾಗ ಬರ್ತಾವಲ್ಲ, ಅವನ್ನ ತರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಪಂಚಧಾರೆ ಅಂತಂದ್ರೆ ಐದು ಥರದ ನೀರು.
ಹ್ಞೂ
ಐದು ಥರದ ನೀರು ಅಂದ್ರೆ ಯಾವುದು? ಸಮುದ್ರ ನೀರು, ನದಿ ನೀರು, ಕೆರೆ ನೀರು, ಬಾವಿ ನೀರು, ಹಳ್ಳದ ನೀರು.
ಹ್ಞೂ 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 ಹ್ಞೂ
ಇವು ಐದು ಥರದ ನೀರು ಆದವಲ್ಲ, ಈ ಐದು ಥರದ ನೀರನ್ನ ಅದ್ರಾಗ ಕೂಡಿಸ್ಬೇಕು.
ಆಯಿತು. ಹ್ಞೂ
ಅದನ್ನು ಪೌಡ್ರ್ ಮಾಡಿ ಆ ಪೌಡ್ರ್ನೊಳಗೆ ಈ ನೀರು ಕುಡಿಸಿ ಅದನ್ನೇನಪ್ಪ ಸೇವನೆ ಮಾಡಿದ್ರೆ ಸರ್ವ ರೋಗಗಳು ನಾಶ ಆಕ್ಕವು.
ಹ್ಞೂ ಹ್ಞೂ
ಎಲ್ಲ ನಮ್ಮನೆ ರೋಗ ಮುನ್ನೂರ ಅರವತ್ತು ರೋಗದಾಗ ಯಾವಾರ ರೋಗ ಇರಲಿ ಓಸು ನಾಶ ಆಕ್ಕವು.
ಸೂಪರ್. ಹ್ಞೂ ಹ್ಞೂ
ಇದನ್ನು ಸೇವನೆ ಮಾಡಿದ್ರೆ. ಇದನ್ನು ಎಷ್ಟು ದಿನ ಸೇವನೆ ಮಾಡಬೇಕು?
ಹಾಂ,
ಮೂರು ಮಂಡಲ ಸೇವನೆ ಮಾಡಬೇಕು. ಒಂದು ಮಂಡಲ ಅಂದ್ರೆ ನಲವತ್ತೆಂಟು ದಿನ.
ಒಂದು ಮಂಡಲ ನಲವತ್ತೆಂಟು ದಿನ. ಹ್ಞೂ
ಈ ಲೆಕ್ಕದೊಳಗೆ ಮೂರು ಮಂಡಲ ಸೇವನೆ ಮಾಡಬೇಕು.
ಹ್ಞೂ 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 ಹ್ಞೂ
ಮತ್ತು ಕ್ಷಯರೋಗ ನಾಶ ಆಕತಿ.
ಹ್ಞೂ
ಉತ್ತರ ಕರೆದಂಥ ಬೇರನ್ನ ಕಿತ್ಕೊಂಡು ಅದನ್ನು ಗಂಧ ತೇದಂಗೆ ತೇದು ಹಾಲಿನೊಳಗೆ ಕೂಡಿಸಿ
ಹ್ಞೂ ಹ್ಞೂ
ಅದನ್ನು ತೊಗೊಂಡ್ರಂದ್ರೆ ಅದ್ರಾಗನ ಏನಪ್ಪ ಅಂದ್ರೆ ಒಂದು ಆನೆ ಬಲ ಬರುತ್ತೆ.
ಒಂದು ಆನೆ ಬಲ.
ಹಾಂ, ಇದನ್ನು ಸಹಿತ ಏನಪ್ಪ ಅಂದ್ರೆ ಮೂರು ಮಂಡಲನ ಮಾಡ್ಬೇಕು.
ಹ್ಞೂ ಹ್ಞೂ
ಮತ್ತು ಅಷ್ಟುದ್ದ ಬೇರೆ ಕೇಳ್ಬೇಕಂದಾಗ ಆತಲ್ಲ.
ಹೌದು.
ಹ್ಞೂ ಅದನ್ನು ಮಾಡ್ಬೇಕು ಲಕ್ಷ ಕೊಟ್ಟು.
ಹಾಂ. ಹ್ಞೂ ಹ್ಞೂ
ಮತ್ತು ಇದ್ರ ಪಂಚಾಂಗಗಳೇನಿರ್ತಾವಲ್ಲ ಅದನ್ನು ಪೌಡ್ರ್ ಮಾಡಿರ್ತಾನಲ್ಲ, ಆ ಪೌಡ್ರು ಮತ್ತು ಕೆಂಪು ಸಾಸ್ವೆ, ಕೆಂಪು ಸಾಸ್ವೆ ಸಿಗ್ತಾವೆ ಹೊರಗೆ ಬಜಾರ್ದಾಗ, ಅದರದನ್ನು ಅದನ್ನು ಏನಪ್ಪ ನೆರಳಿನಾಗ ಒಣಗಿಸಿ ಅದರದ್ದು ಪೌಡ್ರ್ ಮಾಡ್ಬೇಕು.
ಹ್ಞೂ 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 ಓಕೆ. ಹ್ಞೂ
ಆ ಪೌಡ್ರನ್ನ ಎರಡನ್ನೂ ಮಿಕ್ಸ್ ಮಾಡಿ ಆ ಕರೆ ಆಕಳ ತುಪ್ಪದಾಗ ಎಂಬತ್ತು ದಿನ ಸೇವನೆ ಮಾಡಿದ ಅಂದ್ರೆ ಅವನಿಗೆ ಎಲ್ಲ ನಮೂನೆ ರೋಗ ನಾಶ ಆಕ್ಕವು.
ಹ್ಞೂ
ದೊಡ್ಡ ದೊಡ್ಡ ಆಗಲಾರದ ರೋಗ, ನಿವಾರಣೆ ಆಗಲಾರದ ರೋಗ ನಾ ಸು ಏನಕ್ಕವು ಆರಾಮಾಕತಿ ಅಂತ.
ಹ್ಞೂ ಹ್ಞೂ ಸರಿ ಹೋಗುತ್ತೆ.
ಹ್ಞೂ ಮತ್ತು ಇದು ಬೇರು ಆ ಗಿಡದಂತ ತಪ್ಪಲ ಅಂದ್ರೆ ಇವೆರಡ.
ಹ್ಞೂ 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 ಹ್ಞೂ
ಇವನ್ನ ಹರಿದು ನೀರಿನೊಳಗೆ ತೇದು ಅದನ್ನು ಸೇವನೆ ಮಾಡಿದ್ನಂದ್ರೆ ಹಾವು ಕಡ್ದಿದ್ರೆ ಅದನ್ನು ನಂಜು ಇಳಿತೈತಿ.
ಆ ವಿಷ ಇಳೀತದೆ.
ಹಾಂ, ಅಂದ್ರೆ ಅದು ತಪ್ಪಲ ಒಣಗಿರ್ತೈತಿ, ಭಾಳ ದಿನ ಆಗಿರುತ್ತಲ್ಲ, ಆದರೂ ಆ ಶಕ್ತಿ ಅದ್ರಾಗ ಇರ್ತೈತಿ ಇದನ್ನು ಮಾಡೋದ್ರಿಂದ.
ಹ್ಞೂ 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 ಹ್ಞೂ
ಮತ್ತು ಈ ಬೇರು ಮತ್ತು ಉತ್ತರ ಕರ್ದ ಬೇರು ಏನು ತಂದಿರ್ತಾನಲ್ಲ ಅದನ್ನು ತಂದು ಮಣಿ ಮಾಡಿ ಬಳೆ ಮಾಡಿ ಬಳೆ ಮಾಡಿ ಅದನ್ನು ಕೈಯಾಗ ಹಾಕ್ಕೊಂಡ ಅಂದ್ರೆ ಒಂದು ಕೈಯಾಗ ಹಾಕ್ಕೊಳ್ದಂದ್ರೆ ಬರೀ ಅದನ್ನು ಹಾಕ್ಕೊಳಂಗಿಲ್ಲ, ಅದ್ರ ಮ್ಯಾಗ ಬೆಳ್ಳಿ ಕವಚ ಹಾಕ್ಬೇಕಾಗತ್ತೆ.
ಹ್ಞೂ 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 ತಾಯಿ ಥರ ಹಾಂ, ಬಳೆ ಥರ.
ಅದನ್ನು ರೌಂಡ್ ಮಾಡಿ ಅದಕ್ಕೆ ಬೆಳ್ಳಿದು ತಗಡನ್ನ ಹೊದಿಕೆ ಮಾಡ್ಬೇಕು.
ಹ್ಞೂ
ಅಂದ್ರೆ ಅದನ್ನು ಒಂದು ಟೈಪ್ ಬಳ್ಳಿ ಟೈಪ್ ಮಾಡ್ಬೇಕು, ಬೆಳ್ಳಿ ಒಳಗೆ ಮಾಡಿಸ್ಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಹುಸಿ ಪೆಟ್ಟು ಬೀಳಾರ್ದಂಗೆ ಬಡಿಸ್ಬೇಕು.
ಹ್ಞೂ
ಅದಕ್ಕೆ ತಗಡೆಲ್ಲ ಇದನ್ನು ಮಾಡಿ ಬೆಳ್ಳಿ ತಗಡು ಅದಕ್ಕೆ ಕವಚ ಮಾಡ್ದಂಗೆ ಮಾಡಿ ಅದಕ್ಕೆ ಹುಸಿ ಪೆಟ್ಟು ಬೀಳಾರ್ದಂಗೆ ಬಡಿಸ್ಬೇಕು.
ಹ್ಞೂ
ಇವೆಲ್ಲ ಪುಸ್ತಕದಾಗೆಲ್ಲ ನಾನೇ ಹೇಳಕತ್ತೀನಿ.
ಓಕೆ.
ಹಾಂ, ಪುಸ್ತಕದಾಗ ಸ್ವಲ್ಪ ಕೊಟ್ಟಿರ್ತಾನೆ, ಅದನ್ನು ನಾವು ಅರ್ಥ ಮಾಡ್ಕೊಂಡು ಹೆಚ್ಚು ಮಾಡಿ ಹೇಳ್ಬೇಕಾಗತ್ತೆ.
ಹ್ಞೂ ಡೀಟೇಲಾಗಿ ಅರ್ಥ ಆಗಬೇಕಲ್ಲ ಅಂತ.
ಹಾಂ, ಅರ್ಥ ಬರೀ ಇದನ್ನು ಓದಿದ್ರೆ ಅರ್ಥ ಆಗಂಗಿಲ್ಲ.
ಹ್ಞೂ
ಆಮ್ಯಾಗ ಅದನ್ನು ಕೈಯಾಗ ಅದನ್ನು ಹಾಕ್ಕೊಂಡಿದ್ದ ಅಂತಂದ್ರೆ ಹಾವು ಹರಿದು ಬರಕತ್ತಿರ ಕೈ ಹೆಂಗೆ ಮಾಡಿದ್ನಾರ ಹಾವು ನಿಲ್ತೈತಿ.
ಹ್ಞೂ ಓಕೆ, ಈ ಥರ ಆಗುತ್ತೆ.
ಹಾವು ಹಾಂ ಹಾವು ಹರಿದು ಬರಕತ್ತಿರ ಕೈ ಮಾಡ್ರಿ ಹೆಂಗತ್ತೆ ಮಾಡ್ರಿ ಕೈ ಏನಾಗತ್ತೆ, ಹಾವು ಹರಿದು ಬರೋದು ನಿಲ್ಲತ್ತೆ.
ಹ್ಞೂ
ರೈಫಲ್ ತೊಗೊಂಡು ಶೂಟ್ ಮಾಡ್ಬೇಕಾದ್ರೆ ಗುಂಡು ಅಲ್ಲೇ ಬೀಳ್ತಾವೆ ಮುಂದೆ, ಇವಾಗ ನಡೋದಿಲ್ಲ ಬಂದು.
ಇವ್ರಿಗೆ ತಾಗಲ್ಲ.
ಇಲ್ಲಿ ತ ಅಲ್ಲಿ ತನಕ ಬರೋದೇ ಇಲ್ಲ, ಅಲ್ಲೇ ಬೀಳ್ತಾವೆ ಮುಂದೆ.
ಅಯ್ಯೋ, ಅಂದರೆ ಇದಕ್ಕೊಂದು
ಇಲ್ಲ ಅಂದ್ರೆ ಅದ್ರಾಗ ಇದ್ರಾಗಿದ್ದ ಏನೋ ಬಂದೂಕ್ನಾಗಿದ್ದ ಗುಂಡ ಹಾರಕ್ಕೆ ಬರಂಗಿಲ್ಲ ಅವು.
ಆ ಥರ.
ಹಾಂ, ಹಿಂಗೆ ಅದು ಆಕೈತಿ ಕೆಲಸ ಮಾಡುತ್ತೆ.
ಹಾಂ
ಅದನ್ನು ಏನೈತಿ ಅದು ಇತ್ತಪ್ಪ ಅಂದ್ರೆ ಎಲ್ಲ ಜನನೂ ಇವರಿಗೆ ಗೌರವ ಕೊಡ್ತಾರೆ, ನಮಸ್ಕಾರ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ
ಹ್ಞೂ ಮತ್ತು ಈ ಬೇರ್ನ ನೀ ಲಿಂಬೆ ಹುಳಿ ರಸದೊಳಗೆ ತೇದು ಗಂಧ ತೇದಂಗೆ ತೇದು ಅದನ್ನು ಸೇವನೆ ಮಾಡಿದ ಅಂದ್ರೆ ಈಗ ಹುಡುಗರು ಗುಕ್ಕಿಸ್ತಿರ್ತಾರಲ್ಲ, ಅದು ಕಡಿಮೆ ಆಗತ್ತೆ, ಆರಾಮಾಗತ್ತೆ, ಗುಕ್ಕಿಸೋದು ಕಡಿಮೆ ಆಗತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಲ್ವತ್ತೆಂಟು ದಿನನ ಮಾಡ್ಬೇಕು.
ಹ್ಞೂ
ಯಾವುದೇ ನಮೂನೆ ಜ್ವರ ಇದ್ರೂ, ಜ್ವರ ಅಂದ್ರೆ ವಿಚಿತ್ರ ವಿಚಿತ್ರ ಜ್ವರಗಳದ, ಯಾವುದೋ ಜ್ವರ ಇದ್ರೂ ಅದು ಪರಿಹಾರ ಆಕೈತಿ.
ಹ್ಞೂ ಹ್ಞೂ
ಇದ್ರ ಕೂಡ ಈ bilwapathre ಗಿಡದ ಬೇರಿನ ಕೂಡ ಮಯೂರ್ ಸಿಕ್ಕಿ ಬೇರು, ಅದು ಯಾವುದು ಅದು ಉತ್ತರ ಕರ್ದದ್ದ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇದೀವಿ ಈಗೇನು ಹೇಳಿದ್ನಲ್ಲ, ಇದ ಒಂದು ವಿಧಿ ವಿಧಾನದೊಳಗನ ಅದನ್ನು ಕಿತ್ಕೊಂಬಂದಿರ್ಬೇಕು.
ಹ್ಞೂ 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 ಹ್ಞೂ
ಈಗ ಯಾವ ವಿಧಿ ವಿಧಾನದೊಳಗೆ ತಂದಾನ ಅದ ವಿಧಿ ವಿಧಾನದೊಳಗೆ ತಂದದ್ದಿರ್ಬೇಕು ಅದು.
ಹ್ಞೂ ಹ್ಞೂ
ಅದು ಯಾವ್ದಾರು ಮಯೂರ್ ಸಿಕ್ಕಿ ಬೇರು.
ಹ್ಞೂ
ಮಯೂರ್ ಸಿಕ್ಕಿ ಅಂದ್ರೆ ಈ ನವಿಲಿನ ತಲೆ ಮೇಲೆ ಏನು ಇರ್ತೈತಲ್ಲ ಪುಚ್ಚ, ಆ ಸೇಮ್ ಅದು ಕಾಣ್ತಿರ್ತದ, ನೋಡಕ್ಕೆ ಹಂಗೆ ಇರ್ತೈತಿ, ಬಳ್ಳಿ ಟೈಪ್ ಇರ್ತದೆ ನಿಟ್ಟ.
ಹೌದು, ಹ್ಞೂ ಹ್ಞೂ
ಆಮೇಲೆ ಈಶ್ವರಿ ಬೇರು, ನಮ್ಮ ಕಡೆ ಈಶ್ವರಿ ಬೇರು ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ ಹ್ಞೂ
ಅದನ್ನು ಇದ ವಿಧಿ ವಿಧಾನದೊಳಗೆ ತಂದಿರ್ಬೇಕು.
ಹ್ಞೂ
ಇವನ್ನ ಏನೈತಿ ಕುಂಕುಮ ಮತ್ತು ಗೋರೋಚನ ಅವು ಬಜಾರ್ದಾಗ ಸಿಗ್ತಾವೆ.
ಹ್ಞೂ ಹ್ಞೂ
ಇವನ್ ತೊಗೊಂಡು ತಿಲಕ ಹಚ್ಕೊಂಡಪ್ಪ ಅಂತಂದ್ರೆ
ಹ್ಞೂ
ಬೆಂಕಿ ಉರಿತಿರ್ತಲ್ಲ, ಆ ಬೆಂಕಿಯಾಗ ಹೋದ್ನಪ್ಪ ಅಂದ್ರೆ ಬೆಂಕಿ ಸುಡೋದಿಲ್ಲ.
ಹೌದಾ?
ಹಾಂ, ಇದನ್ನೆಲ್ಲ ಹಿಂದಿನ ಕಾಲದೊಳಗೆ ಸಾಧನೆ ಮಾಡಿ ಸಿದ್ಧಿ ಮಾಡ್ಕೊಂಡಿರ್ತಿದ್ರು ಅಂಥವೆಲ್ಲ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅವರಲ್ಲಿ ಆ ಶಕ್ತಿ ಪ್ರಕಟ ಆಗಿ ಕಾಣ್ತಿತ್ತು.
ಹ್ಞೂ
ಮತ್ತು ಅವಾಗ ಎಲ್ಲೇ ಹೋದ್ನಪ್ಪ ಅಂದ್ರೂ ಎಲ್ಲರೂ ಏನು ಮಾಡ್ತಿದ್ರು, ಗೌರವ ಕೊಡ್ತಿದ್ರು.
ಹ್ಞೂ
ಈಗ ಎಮ್ ಎಲ್ ಎ ಹತ್ರ ಹೋದ್ನವ್ರು ಎಮ್ ಎಲ್ ಎನ ಎದ್ದು ನಮಸ್ಕಾರ ಮಾಡ್ತಿದ್ವಿ ಅವ್ನು ಕರೆದು.
ಓ
ಆ ಲೆಕ್ಕಕ್ಕೆ ಅದು ಮನುಷ್ಯರನ್ನ ಅಟ್ರಾಕ್ಷನ್ ಮಾಡ್ತೈತೆ.
ಹ್ಞೂ
ಇದು bilwapathre ಗಿಡಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಕಾಯಕಲ್ಪ ಚಿಕಿತ್ಸೆಗೆ ಸಂಬಂಧಪಟ್ಟ ವಿಧಿವಿಧಾನ. ನೀವು ಇದನ್ನಾರ ಮಾಡಲಿ ಅದನ್ನಾರ ಮಾಡಲಿ, ಆದ್ರೆ ಒಂದೇ ವಿಡಿಯೋ ನೋಡೋದ್ರಿಂದ ಎಲ್ಲ ಗೊತ್ತಾಗೋಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಎಲ್ಲ ವಿಡಿಯೋ ನೋಡಿದಾಗ ಇದು ಏನು ಎತ್ತ ಅನ್ನೋದು ಅರ್ಥ ಆಕತ್ತೆ, ತಿಳಿತೈತೆ.
ಡೀಟೇಲಾಗಿ ತಿಳಿತದೆ.